ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ P K V Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅನ್ನಭಾಗ್ಯದ ಸ್ಕೀಮ್ ಅಡಿಯಲ್ಲಿ ಮೇ ಜೂನ್ ತಿಂಗಳ ಹಣ ಯಾರಿಗೆಲ್ಲ ಬಂದಿಲ್ಲ, ಅವರೆಲ್ಲರೂ ತಪ್ಪದೆ ಈ ವಿಡಿಯೋವನ್ನು ನೋಡಿ ಸ್ನೇಹಿತರೆ. ಹೌದು, ಕರ್ನಾಟಕ ಸರ್ಕಾರದ ಅನ್ನಭಾಗ್ಯದ ಸ್ಕೀಮ್ ಅಡಿಯಲ್ಲಿ ಅಕ್ಕಿ ಬದಲು ಹಣ ಯಾರಿಗೆಲ್ಲ ಹಣ ಇನ್ನೂ ಬಂದಿಲ್ಲ, ಹಾಗೆಯೇ ಅನ್ನಭಾಗ್ಯದ ಡಿ ಬಿ ಟಿ ಸ್ಟೇಟಸ್ನ ಚೆಕ್ ಮಾಡೋದು ಹೇಗೆ, ಹಾಗೆಯೇ ಅನ್ನಭಾಗ್ಯದ ಸ್ಕೀಮ್ನ ಅಡಿಯಲ್ಲಿ ಅಕ್ಕಿ ಬದಲು ಹಣ ಈ ತಿಂಗಳಿನದ್ದು ಏನಕ್ಕೆ ಬಂದಿಲ್ಲ ಅಂತ ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ ಸ್ನೇಹಿತರೆ. ಹಾಗೆಯೇ ಈ ರೀತಿಯಾದ ಹೊಸ ಹೊಸ ಅಪ್ಡೇಟ್ಗಳಿಗಾಗಿ ನನ್ನ P K V Kannada YouTube channel ಇಲ್ಲಿ ಕಾಣುವಂಥ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲೊಂದು ಬೆಲ್ ಬಟನ್ ಬರುತ್ತೆ, ಅದನ್ನು ಒತ್ತಿ, ಹಾಗೆಯೇ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಸ್ನೇಹಿತರೆ. ಹೌದು ಸ್ನೇಹಿತರೆ, ಕರ್ನಾಟಕ ಸರ್ಕಾರದ ಅನ್ನ ಭಾಗ್ಯದ ಸ್ಕೀಮ್ ಅಡಿಯಲ್ಲಿ ಅಕ್ಕಿ ಬದಲು ಹಣ ಯಾರಿಗೇನೂ ಇನ್ನೂ ಬಂದಿಲ್ಲ, ಏನಕ್ಕೆ ಬಂದಿಲ್ಲ ಅಂತ, ಹಾಗೆಯೇ ಅನ್ನಭಾಗ್ಯದ ಸ್ಕೀಮ್ನ ಅಡಿಯಲ್ಲಿ ಡಿ ಬಿ ಟಿ ಸ್ಟೇಟಸ್ನ ತಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಮೂಲಕ ತುಂಬ ಈಸಿಯಾಗಿ ಚೆಕ್ ಮಾಡೋದು ಹೇಗೆ, ಹಾಗೆಯೇ ಸ್ನೇಹಿತರೆ, ಅನ್ನಭಾಗ್ಯದ ಸ್ಕೀಮ್ ಹಣ ಏನಕ್ಕೆ ಬಂದಿಲ್ಲ ಅಂತ ಕಂಪ್ಲೀಟ್ ಆಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ ಸ್ನೇಹಿತರೆ. ಸೊ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ. ಹೌದು ಸ್ನೇಹಿತರೆ, ಈ ಅನ್ನಭಾಗ್ಯದ ಸ್ಕೀಮ್ ಅಡಿಯಲ್ಲಿ ಆ, ಅಕ್ಕಿ ಬದಲು ಹಣ ಡಿ ಬಿ ಟಿ ಸ್ಟೇಟಸ್ನ ಚೆಕ್ ಮಾಡೋದಕ್ಕೆ ಮೊದಲು ತಮ್ಮ ಹತ್ರ ಮೊಬೈಲ್ ಅಥವಾ ಲ್ಯಾಪ್ಟಾಪ್ನಲ್ಲಿ ಈ ಆಹಾರ ಇಲಾಖೆಯ ಅಫಿಷಿಯಲ್ ವೆಬ್ಸೈಟ್ ಓಪನ್ ಮಾಡ್ಕೊಳ್ಳಿ. ಲಿಂಕ್ನ ಬೇಕಾದ್ರೆ ಬಾಟಮಲ್ಲಿ ಕೊಟ್ಟಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಹೌದು, ನೀವು ಇಲ್ಲಿ ನೋಡಬಹುದು, ಕರ್ನಾಟಕ ಸರ್ಕಾರ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆ ಅಂತ ಒಂದು ಅಫಿಷಿಯಲ್ ಪೇಜ್ ಓಪನ್ ಆಗುತ್ತೆ. ಸೊ ಈ ಪೇಜ್ ಓಪನ್ ಆದಮೇಲೆ ಲೆಫ್ಟ್ ಸೈಡ್ ಕಾಣುವ ಮೂರು ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಕಾಣ್ತಾರೆ ಇಲ್ಲಿ ಈ ಸ್ಟೇಟಸ್ ಅಂತ ಮೂರನೇ ಆಪ್ಷನ್ನು. ಈ ಸ್ಟೇಟಸ್ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಡಿ ಬಿ ಟಿ ಸ್ಟೇಟಸ್ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಂತರ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಬಂದು ನೀವು ಯಾವ ಜಿಲ್ಲೆಯಲ್ಲಿ ವಾಸ ಮಾಡ್ತೀರೋ ಆ ಜಿಲ್ಲೆಯನ್ನು ನೋಡಿಕೊಂಡು ಆಯ್ಕೆ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ration card ಸ್ಟೇಟಸ್ ಮಾಡ್ಯೂಲ್ ಅಂತ ಬೆಂಗಳೂರು ಅರ್ಬನ್ ರೂರಲ್ ಸಿಟಿ ಡಿಸ್ಟಿಕಲ್ಲಿ ವಾಸ ಮಾಡ್ತಿರೋ ಫಸ್ಟ್ನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಥವಾ ಬಳ್ಳಾರಿ, ಬೀದರ್, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಕಲಬುರಗಿ, ಕೋಲಾರ, ಕೊಪ್ಪಳ, ರಾಯಚೂರು, ರಾಮನಗರ, ಶಿವಮೊಗ್ಗ, ತುಮಕೂರು, ಯಾದಗಿರಿ, ವಿಜಯನಗರ ಈ ಡಿಸ್ಟಿಕ್ಕಲ್ಲಿ ವಾಸ ಮಾಡೋರು ಎರಡನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಥವಾ ಬಾಗಲಕೋಟೆ, ಬೆಳಗಾವಿ, ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಧಾರವಾಡ, ಗದಗ, ಹಾಸನ್, ಹಾವೇರಿ, ಕೊಡಗು, ಮಂಡ್ಯ, ಮೈಸೂರು, ಉಡುಪಿ, ಉತ್ತರ ಕನ್ನಡ, ವಿಜಯಪುರ ಡಿಸ್ಟಿಕಲ್ಲಿ ವಾಸ ಮಾಡೋರು ಈ ಮೂರು ಆಪ್ಷನ್ ಕಾಣ್ತಾರಲ್ಲ, only for Belagavi Mysuru division click here ಅಂತ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಂತರ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. Food Civil Supplies and Consumers Affairs ಅಂತ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ನ ಡಿ ಬಿ ಟಿ ಸ್ಟೇಟಸ್ನ ತುಂಬ ಈಸಿಯಾಗಿ ಚೆಕ್ ಮಾಡ್ಬೋದು. ಸೊ ಇಲ್ಲಿ ಕಾಣ್ತಾರೆ, ಇಲ್ಲಿ ಲಾಸ್ಟ್ ಬಂದ್ಬಿಟ್ಟು status of D B T ಕಾಣ್ತಾರೆ. ಇಲ್ಲಿ ನೇರ ನಗದು ವರ್ಗಾವಣೆಯ ಸ್ಥಿತಿ ಅಂತ, ಡಿ ಬಿ ಟಿ ನೇರ ನಗದು ಸ್ಥಿತಿ ಅಂತ, ಇದರ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ.
ನಂತರ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಆಟೋಮೆಟಿಕ್ಕಾಗಿ ಡಿಫಾಲ್ಟ್ ಆಗಿ ಇರುತ್ತೆ. ನಂತರ ತಿಂಗಳು ಬಂದು ಆಯ್ಕೆ ಮಾಡಿಕೊಳ್ಳಿ. ಸೊ ಸ್ನೇಹಿತರೆ, ಇಲ್ಲಿ ಬಂದು ತಿಂಗಳು ಅಂತ ಆಯ್ಕೆ ಮಾಡೋಕೆ ಹೋದರೆ ಇಲ್ಲಿರೋದು ಕೇವಲ ಜನವರಿ, ಫೆಬ್ರವರಿ, ಮಾರ್ಚ್ ಮಾತ್ರ. ಏಪ್ರಿಲ್, ಮೇ ಆ್ಯಡ್ ಆಗಿಲ್ಲ. ಹೌದು, ಏಪ್ರಿಲ್ ಮಾತ್ರ ಇರೋದು, ಮೇ ಮತ್ತು ಜೂನ್ ದಿನ ಆ್ಯಡ್ ಆಗಿಲ್ಲ. ಸೊ ಏನಕ್ಕಪ್ಪ ಅಂದರೆ ಎಲ್ಲರಿಗೂ ಏಪ್ರಿಲ್ಗೆ ಮೇಲೆ ಅವ್ರಿಗೆ ಯಾವುದೇ ಕಂತಿನ ಹಣ ಇನ್ನೂ ಬಂದಿಲ್ಲ. ಹೌದು, ಏನಕ್ಕಪ್ಪ ಅಂದರೆ ಎಲೆಕ್ಷನ್ ಡಿಕ್ಲೇರ್ ಆಗಿತ್ತಲ್ಲ, ಆ ಕಾರಣದಿಂದ ಕಾಣುತ್ತೆ. ಯಾರ ಅಕೌಂಟು ಕೂಡ ಏಪ್ರಿಲಿಂದ ಈ ಅನ್ನಭಾಗ್ಯದ ಸ್ಕೀಮ್ ಮಾಡಿಲಿ ಅಕ್ಕಿ ಬದಲು ಹಣ ಸೆಂಡ್ ಆಗಿಲ್ಲ ಸ್ನೇಹಿತರೆ. ಸೊ ಈಗ ಎಲೆಕ್ಷನ್ ಈಗೆಲ್ಲ ಆಗಿದೆ. ಸೊ ನೋಡೋಣ ಅಮೌಂಟ್ ಬರುತ್ತಾ ಅಂತ. ಸೊ ಬಂದುಂಟ ಇಲ್ವಾ ಅಂತ. ಸೊ ಈ ರೀತಿಯಾಗಿ ಎಲ್ಲರೂ ಕೂಡ ಅಥವಾ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಮೂಲಕ ಚೆಕ್ ಮಾಡ್ಬೋದು. ಸೊ ಅಮೌಂಟ್ ಬಂದಿಲ್ಲ ಅಂದರೆ ಸೊ ಮಾರ್ಚ್ನ ಎಂಟ್ರಿ ಮಾಡಿಕೊಂಡು ಅವರ ration card ನಂಬರ್ ಎಂಟ್ರಿ ಮಾಡ್ಕೊಳ್ಳಿ. Four five six. So ಮಾರ್ಚ್ದು ನೀವು ಚೆಕ್ ಮಾಡಬೇಕು ಅಂದರೆ ಮಾರ್ಚ್ ಬೇಕಾದ್ರೆ ಚೆಕ್ ಮಾಡ್ಕೋಬೋದು. So five three five nine three one. ಇಲ್ಲಿ ನೋಡಿ, ಅವರಿಗೆ ಅಮೌಂಟು ಸೆಂಡ್ ಆಗಿದೆ. ಮಾರ್ಚ್ ತಿಂಗಳದ್ದು ನಾನು ಕೊಟ್ಟಿರುವಂಥ ration card ನಂಬರ್ ಅವರ ಅಕೌಂಟಿಗೆ ಈ ಅಮೌಂಟು ಸೆಂಡ್ ಆಗಿದೆ. ಹೌದು ನೋಡಿ, ration card ನಂಬರು ಎಂಟ್ರಿ ಮಾಡಿಕೊಂಡು ತಿಂಗಳು ಆಯ್ಕೆ ಮಾಡಿಕೊಂಡು ಕ್ಯಾಪ್ಚ ನಂಬರ್ ಎಂಟ್ರಿ ಮಾಡಿಕೊಂಡು ಗೋ ಬಟನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಈ ರೀತಿಯಾಗಿ ಓಪನ್ ಆಗುತ್ತೆ. ಹೌದು, Head of the family ration card ಮುಖ್ಯಸ್ಥೆ ಹೆಸರು ಓಪನ್ ಆಗುತ್ತೆ. ನಂತರ ಅವರ ಆಧಾರ್ ಕಾರ್ಡ್ ನಂಬರ್ನ ನಾಲ್ಕು ನಂಬರ್ ಓಪನ್ ಆಗುತ್ತೆ. ನಂತರ ಅವ್ರಿಗೆ ಎಷ್ಟು ಕೆ ಜಿ ಅಕ್ಕಿ ಸಿಗುತ್ತೆ ಅದನ್ನು ಓಪನ್ ಆಗುತ್ತೆ. ಟೋಟಲ್ ಅಮೌಂಟು, ಹೌದು, ಅವರಿಗೆ ತಿಂಗಳಿಗೆ ಸೆಂಡ್ ಆಗುವಂಥ ಅಮೌಂಟಲ್ಲಿ ಓಪನ್ ಆಗುತ್ತೆ. ಅವ್ರಿಗೆ ಸಿಕ್ಸ್ ಏಯ್ಟಿ ರುಪೀಸು ಟೋಟ್ಲು ಒಂದು ತಿಂಗಳಿಗೆ ಅಮೌಂಟ್ ಸೆಂಡ್ ಆಗುತ್ತೆ. ನಂತರ ಅವರಿಗೆ ಸೆಂಡ್ ಆಗಿರುವಂಥ ಬ್ಯಾಂಕಿನ ಅಕೌಂಟು ಯಾವ ಬ್ಯಾಂಕಿಗೆ, ಇವರಿಗೆ ಪೋಸ್ಟ್ ಆಫೀಸ್ ಸೆಂಡ್ ಆಗಿದೆ. ಸೆಂಡ್ ಆಗಿರುವ ಮಂತ್ ಇವ್ರಿಗೆ ಏಪ್ರಿಲ್ಗೆ ಸೆಂಡ್ ಆಗಿದೆ. ನಂತರ ಹೆಸರು, ಅಮೌಂಟು. ಸೊ ಈ ರೀತಿಯಾಗಿ ಏಪ್ರಿಲದ್ದು ಇವರಿಗೆ ಸೆಂಡ್ ಆಗಿದೆ. ಸೊ ಈ ರೀತಿಯಾಗಿ ತುಂಬ ಈಸಿಯಾಗಿ ಅನ್ನಭಾಗ್ಯದ ಸ್ಕೀಮ್ ಅಡಿಯಲ್ಲಿ ಅಕ್ಕಿ ಬದಲು ಹಣ ಯಾರಿಗೆಲ್ಲ ಸೆಂಡ್ ಆಗಿದೆ ಇಲ್ವಂತ ತುಂಬ ಈಸಿಯಾಗಿ ನೀವೇ ಸ್ವಂತವಾಗಿ ನಿಮ್ಮ ಮೊಬೈಲ್ ಮೂಲಕ ಚೆಕ್ ಮಾಡ್ಬೋದು ಸ್ನೇಹಿತರೆ. ಸೊ ಎಷ್ಟು ಅಮೌಂಟ್ ಸೆಂಡ್ ಆಗಿದೆ, ಯಾವ ಬ್ಯಾಂಕಿಗೆ ಸೆಂಡ್ ಆಗಿದೆ, ಯಾವ ಡೇಟಿಗೆ ಸೆಂಡ್ ಆಗುಂಟು ಅಂತ ತುಂಬ ಈಸಿಯಾಗಿ ಚೆಕ್ ಮಾಡ್ಬೋದು. ಮೇ ಮತ್ತು ಜೂನ್ದು ಅಮೌಂಟು ಏನಕ್ಕೆ ಬಂದಿಲ್ಲ ಅಂದರೆ ಎಲೆಕ್ಷನ್ ಇತ್ತಲ್ಲ, ಸೊ ಎಲೆಕ್ಷನ್ನ ರೀಸನ್ನ ವತಿಯಿಂದ ಅಮೌಂಟ್ ಏನು ಬ ಎಲೆಕ್ಷನ್ ಇತ್ತಲ್ಲ, ಸೊ ಎಲೆಕ್ಷನ್ ಎಲೆಕ್ಷನ್ ಇರುವ ಕಾರಣಕ್ಕೆ ಅಮೌಂಟ್ ಇಲ್ಲಿ ಬಂದಿಲ್ಲ ಸ್ನೇಹಿತರೆ. ಸೊ ಎಲೆಕ್ಷನ್ಗೆ ಮುಗ್ದುಂಟು, ನೆಕ್ಸ್ಟ್ ಮಂತಿಂದ ಎಲ್ಲರ ಅಕೌಂಟು ಕೂಡ ಡಿ ಬಿ ಟಿ ಮೂಲಕ ಅಮೌಂಟು ಬರಬಹುದು ಸ್ನೇಹಿತರೆ. ಸೊ ಇದು ಇವತ್ತಿನ ಅಪ್ಡೇಟ್ ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ತಪ್ಪದೆ ಒಂದು ಲೈಕ್ ಮಾಡಿ. ಹಾಗೆಯೇ ಈ ವಿಡಿಯೋವನ್ನು ತಪ್ಪದೆ ನಿಮ್ಮ ಎಲ್ಲ ಫೇಸ್ಬುಕ್, ವಾಟ್ಸಪ್ ಮೂಲಕ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಸ್ನೇಹಿತರೆ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thanks for watching.